ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ವೀಕ್ಷಕರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಈ ಮನೆ ಎಲ್ಲೇ ನೋಡಿದ್ದೀನಿ ಅಂತ ನೀವು ಅಂದ್ಕೊಂಡಿದ್ರೆ ಹೌದು, ಬನಶಂಕರಿ 6th ಸ್ಟೇಜಿಗೆ ಬಂದಿದ್ದೆ. ಇಲ್ಲಿ ಹಾಗೆ ಮೇಡಮ್ ಅವ್ರನ್ನ ಮಾತಾಡ್ಸೋಣ ಅಂತ ಅಂದ್ಕೊಂಡೆ. ಯಾವ ಮೇಡಮ್ ಅಂತ ಕೇಳ್ತೀರಾ? ಮೈಸಿರಿ ಮೈಸೂರು ಸಿರಿ ಅಂತ ಒಂದು ಮಿಲೆಟ್ದು ಮಾಡಿದ್ನಲ್ಲ, ಇದೇ ಮನೆ ಗೆಳೆಯರೇ. ಮೇಡಮ್ ಅವ್ರನ್ನ ಎಳೆದೆ ಕೇಳದೆ ಬಂದಿದ್ದೀನಿ, ಹೇಗಿದ್ದಾರೆ ಅನ್ನೋ ಕುತೂಹಲ ಇತ್ತು. ಬನ್ನಿ, ಕಾಮೆಂಟಲ್ಲಿ ಒಳ್ಳೊಳ್ಳೇದು ಹಾಕಿದ್ರಿ, ಬಟ್ ಒಳ್ಳೆ ರೆಸ್ಪಾಂಡ್ ಇತ್ತು, ಖುಷಿ ಆಯಿತು ನನಗೂ ಕೂಡ. ಯಾಕಂದರೆ ಹೆಣ್ಣು ಮಕ್ಕಳು ಏನೋ ಹೊಸ ಸಾಹಸ ಕೈಗೊಂಡಾಗ ಇಂಥವನ್ನೆಲ್ಲ ಬೆಂಬಲಿಸ್ಬೇಕಾಗಿದ್ದು ನಮ್ಮ ನಿಮ್ಮ ಕರ್ತವ್ಯ ಗೆಳೆಯರೇ. ಮೇಡಮ್ ಅವರು ಅಡುಗೆ ಮನೆಗೆ ಬಂದಿದ್ದೀನಿ, ನೋಡೋಣ ಏನು ಮಾಡ್ತಾರೆ. ಮೇಡಮ್ ಅವರೇ ನಮಸ್ತೆ.
ಓ ಸರ್ ನಮಸ್ತೆ ಸರ್, ಬನ್ನಿ.
ಆ್ಯಕ್ಚುಲಿ ಇದು ಬನಶಂಕರಿಗೆ ಬಂದಿದ್ದೆ, ನಿಮ್ಮನ್ನು ನೆನಪು ಮಾಡಿಕೊಂಡು ಬಂದೆ.
ಓಕೆ.
ಹೇಗಿದ್ದೀರಿ?
ಹಾಂ, ತುಂಬ ಚೆನ್ನಾಗಿದ್ದೀನಿ ಸರ್, ತುಂಬ ಚೆನ್ನಾಗಿದೆ. ಎಲ್ಲರ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ತುಂಬ ಖುಷಿಯಾಗಿದೆ.
ಹೌದಾ?
ಎಲ್ಲರೂ ತುಂಬ ಕಾಲ್ಸ್ ಬರ್ತಾ ಇದೆ, ತುಂಬ ಆರ್ಡರ್ಸ್ ಬರ್ತಾ ಇದೆ sir.
ಹಾಂ, okay.
Thank you sir, thank you so much.
ಹೆಚ್ಚು ಏನು ಕೇಳ್ತಾ ಇದ್ರು ವೀಕ್ಷಕರು?
ತುಂಬ ಜನ ತುಂಬ ಕಾಲ್ ಮಾಡ್ತಾರೆ ಸರ್. ಒಂದು ಆರ್ಡರ್ ಮಾಡೋದಕ್ಕೂ ಖಂಡಿತ ಎಲ್ಲರೂ ಕಾಲ್ ಮಾಡ್ತಿದ್ದಾರೆ, ಹೇಗಿದೆ ಅಂತ ಒಂದ್ಸಲ ನೋಡಬೇಕು ಅಂತ ಹೇಳಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ನೀವು ಹೇಳಿದ್ದು ಇಂಟರ್ವ್ಯೂ ಎಲ್ಲ ಅಂತ ಹೇಳಿದ್ರು.
ಹ್ಞೂ
ಆ್ಯಂಡ್ ಅವರು ಓನ್ ಬಿಸ್ನೆಸ್ ಮಾಡ್ಬೇಕಂದ್ರೆ ಏನು ಮಾಡಬೇಕು ಅಂತ ಕೆಲವ್ರು ಕೇಳ್ತಿದ್ದಾರೆ.
ಹ್ಞೂ ಓಕೆ,
ಆ್ಯಂಡ್ ಅದನ್ನ ಬಿಟ್ಟು ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ ಸರ್.
ಹೌದಾ?
ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. Thank you so much sir.
Thank you. ನನಗೂ ಖುಷಿ ಆಯಿತು ನಿಮ್ಮ ಬೆಳವಣಿಗೆ. ಆಮೇಲೆ ಜನಗಳು ಕೂಡ ಒಳ್ಳೆ ಕಮೆಂಟ್ ಹಾಕಿದ್ರು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
Thank you sir. Okay
ಏನೇ ಮಾಡ್ತಾ ಇದ್ರಿ ಅಡುಗೆ ಮನೇಲಿ?
sir, dosa ಮಾಡ್ತಾ ಇದ್ದೆ.
ದೋಸೆ?
ದೋಸೆ, ಗೋಧಿ ರವಾ ದೋಸೆ ಸರ್.
ಏನು ದೋಸೆ? ಗೋಧಿ ರವಾ ದೋಸೆ.
ಹೌದು, ಈಗ ಜಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದೆ.
ಓಕೆ, ಹೆಂಗಿದು ಗೋಧಿ ರವಾ? ಏನೇನು ಇಟ್ಕೊಂಡಿದ್ರೆ ಹಾಗೆ ತೋರಿಸ್ತಾ ಮಾತಾಡೋಣ.
ಹಾಂ, ಓಕೆ ಓಕೆ.
ಇದೊಂದು ಡಿಶ್ ತೋರಿಸ್ದಂಗಾಗುತ್ತೆ.
ಹಾಂ, ಖಂಡಿತ ಸರ್.
ಇದೇನಿದು?
ಇದು ಹಾಫ್ ಕಪ್ ಚಿರೋಟಿ ರವೆ.
ಹಾಫ್ ಕಪ್ಪು ಚಿರೋಟಿ ರವೆ, ಹಾಂ.
ಹೌದು, ಮುಕ್ಕಾಲು ಕಪ್ಪು ಗೋಧಿ ಹಿಟ್ಟು.
ಮುಕ್ಕಾಲು ಕಪ್ಪು ಗೋಧಿ ಹಿಟ್ಟು, ಹಾಂ
ಅದಕ್ಕೆ ಈರುಳ್ಳಿ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ.
ಹಾಂ
ಮತ್ತು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಎರಡು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಸ್ಪೂನು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ ಹಾಂ ಹಾಂ. ಓ, ಇದು ದಿಢೀರ್ ದೋಸೆ
ದಿಢೀರ್ 5 ನಿಮಿಷದಲ್ಲಿ ಮಾಡ್ಬೋದು ಸರ್. ದಿಢೀರ್ ಬ್ರೇಕ್ಫಾಸ್ಟ್ ತುಂಬ ಈಸಿಯಾಗಿ ಮಾಡ್ಬೋದು, ಬೇಗ ಮಾಡಬಹುದು.
ಅಂದ್ರೆ ರಾತ್ರಿ ಹಿಟ್ಟು ನೆನೆ ಇಟ್ಟಿಲ್ಲ, ರುಬ್ಬಿಲ್ಲ,
ಆ್ಯಂಡ್ ಅಲ್ಲ, ಆ ಥರ ಏನೂ ಇಲ್ಲ, 5 ನಿಮಿಷದಲ್ಲಿ ಆಗುತ್ತೆ.
5 ನಿಮಿಷದಲ್ಲಿ ದೋಸೆನಾ?
ಹಾಂ, ಖಂಡಿತ. ಏನು ನೆನೆಯಾಕೋ ಹಾಗಿಲ್ಲ, ಮತ್ತು ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು ಸರ್.
ಹಾ, ಹೌದಾ?
ನಾವು ಡೈಲಿ ವಾರಕ್ಕೆ 2 ಟೈಮ್ಸ್ ಆದರೂ ಮಾಡ್ತಾ ಇರ್ತೀವಿ.
ಓಕೆ, ಹಾಗಾದ್ರೆ ನಮ್ಮ ವೀಕ್ಷಕರಿಗೆ ಒಂದು ಹೊಸ ಡಿಶ್ ತೋರಿಸ್ದಂಗೆ ಆಗುತ್ತೆ, ಜೊತೆಗೆ ಮಾತುಕತೆ ಆಗುತ್ತೆ.
ಹಾಂ, ಖಂಡಿತ ಸರ್. ಓಕೆ
ಹಂಗಾರೆ ಮೊದಲು ಏನು ಮಾಡ್ತೀರಿ ಈಗ?
ಸರ್, ಫಸ್ಟು ಗೋಧಿ ಹಿಟ್ಟು ಹಾಕ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಮುಕ್ಕಾಲು ಕಪ್ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಏನು ದೋಸೆ ಅಂತ ಹೇಳ್ತಾರೆ ಇದಕ್ಕೆ?
ಗೋಧಿ ರವಾ ದೋಸೆ.
ಗೋಧಿ ರವಾ ದೋಸೆ.
ರವಾ ದೋಸೆ, ಹೌದು.
ಹಾಂ, ಓಕೆ. ಹಾಂ ಹಾಂ.
ಮತ್ತು ಇದಕ್ಕೆ ಚಿರೋಟಿ ರವೆ.
ಚಿರೋಟಿ ರವೆ. ಓ, ಆ್ಯಕ್ಚುಲಿ ರವಾ ದೋಸೆನೂ ಹಿಂಗೆ ಮಾಡ್ತಾರಲ್ಲ?
ಹಾಂ, ಇದು ಚಿರೋಟಿ ರವೆ. ಹಾಂ ಹೌದು, ನೆನೆಸ್ತಾರೆ ರವೆನ ಸ್ವಲ್ಪ. ಇದು ಚಿರೋಟಿ ರವೆ ತಗೊಂಡಿರೋದ್ರಿಂದ ನೆನೆಸೋ ಅವಶ್ಯಕತೆ ಏನಿಲ್ಲ, ಡೈರೆಕ್ಟ್ ಮಿಕ್ಸ್ ಮಾಡ್ಕೊಳ್ಬಹುದು.
ಹಾಂ, ಹೌದಾ? ಓಕೆ. ಹಾಂ
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಬೇಕಷ್ಟು ವಾಟರ್ನ ಹಾಕ್ಕೊಂಡು
ಹಾಂ. ಓಕೆ. ಹಾಂ. ಓಹೋ, ದಿಢೀರ್ ದೋಸೆ. ಹಾಂ, ಓಕೆ.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು.
ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಿ?
ಇದು ಬಂದು ಒಂದು 2 ಮೆಂಬರ್ಸಿಗೆ ಆಗುತ್ತೆ ಸರ್. 5 ದೋಸೆ ಆಗುತ್ತೆ, 5ರಿಂದ 6 ದೋಸೆ ಆಗುತ್ತೆ.
ಹೌದಾ? ಹಾಂ ಹಾಂ.
ಇಬ್ಬರು ಆರಾಮಾಗಿ ತಿನ್ಬಹುದು ಮನೆಯಲ್ಲಿ.
ಓ, ಮನೇಲಿ ನೀವು ಇಬ್ಬರು ಇರೋದ್ರಿಂದ ಇಬ್ಬರಿಗೆ ಮಾಡ್ತಾ ಇದ್ದೀರಿ.
ಹೌದು ಹೌದು, ಮಕ್ಕಳನ್ನು ಇಷ್ಟಪಟ್ಟು ತಿಂತಾರೆ.
ಹ್ಞೂ. ಇವತ್ತಿಂದೇನು? ಹೌದಾ? ಓಕೆ. ಹ್ಞೂ ಹ್ಞೂ.
ಇಮಿಡಿಯೇಟ್ ಅರ್ಜೆಂಟಿಗೆ ಬೇಕು ಅಂದರೆ ಆರಾಮಾಗಿ ಮಾಡ್ಕೊಳ್ಬೋದು.
ಹಾಂ, ಮನೆಯಲ್ಲೇ ಇರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಅದು.
ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ.
ಓಕೆ. ಹಿಂಗೆ ಈ ರಾಗಿ ದೋಸೆನೂ ಹಿಂಗೆ ಮಾಡ್ಬೋದಲ್ಲ?
ಹಾಂ ಹೌದು ಸರ್, ಸೇಮ್ ರಾಗಿ ದೋಸೆನೂ ಹೀಗೆ ಮಾಡ್ಬೋದು.
ಹಾಂ, ಓಕೆ. ಹ್ಞೂ ಹ್ಞೂ.
ನೀರು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಂಡು ನಾನಿಲ್ಲಿ 2 ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ.
ಹಾಂ ಹಾಂ. 2 ಗ್ಲಾಸು, ಇದರಲ್ಲೇ 2 ಗ್ಲಾಸಾ?
ಅದರಲ್ಲಿ 1.5 ಗ್ಲಾಸ್ ತಗೊಳುತ್ತೆ.
1.5 ಗ್ಲಾಸ್ ಈಗ ಹಾಕ್ಕೊಂಡಿದ್ದೀರಿ.
ಹೌದು,
ಹ್ಞೂ ಹ್ಞೂ. ತುಂಬ ಗಟ್ಟಿ ಆಗ್ಬೇಕಾ ಅಥವಾ ತೆಳ್ಳಗಿದ್ರು?
ಇಲ್ಲ ಕರೆಕ್ಟಾಗಿರ್ಬೇಕು ಸರ್ ಕನ್ಸಿಸ್ಟೆನ್ಸಿ. ಈಗ ದೋಸೆ ಹಿಟ್ಟಿರುತ್ತಲ್ಲ, ಅದೇ ಹದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಬೋದು.
ಹಾಂ ಹಾಂ ಹಾಂ. ಓಕೆ.
ನೀಟಾಗಿ ಮಿಕ್ಸ್ ಮಾಡಬೇಕು ಸ್ವಲ್ಪ.
ಹಾಂ ಹಾಂ ಹಾಂ. ನೆನ್ಸೋದು ಗಿನ್ಸೋದು ಏನಿಲ್ಲ?
ನೆನೆಸೋದೇನು ಇಲ್ಲ ಸರ್, ಡೈರೆಕ್ಟಾಗಿ ಹಾಕ್ಕೊಳ್ಳೋದು.
ಹಾಂ, ಓಕೆ. ಹಾಗಾದ್ರೆ ಈಗ ಆರ್ಡ್ರ್ ಬೇಕಾದಷ್ಟಿದೆ ನಿಮಗೆ?
ಹಾಂ ಸರ್, ತುಂಬ ಆರ್ಡರ್ಸ್ ಇದೆ, ತುಂಬ ವರ್ಕ್ ನಡೀತಾ ಇದೆ, ಚೆನ್ನಾಗಿದೆ, ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ಹಾಂ ಹಾಂ.
ಆ್ಯಂಡ್ ತುಂಬ ಜನ ಕಾಲ್ ಮಾಡಿ ತುಂಬ ಚೆನ್ನಾಗಿತ್ತು ಇಂಟರ್ವ್ಯೂ ಅಂತಲೂ ಹೇಳಿದ್ದಾರೆ.
ಓಕೆ. ಹಾಂ
ತಗೊಂಡಿದ್ದೀವಿ ಮೇಡಮ್, ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀವಿ ಅಂತಲೂ ಕಮೆಂಟ್ ಮಾಡಿ ಹೇಳಿದ್ದಾರೆ.
ಹಾಂ, ಸೂಪರ್. ಈಗ ಒಂದು ಹೇಳಿ ಹಾಗಾದರೆ, ನಾವು ವಿಡಿಯೋದಲ್ಲಿ ಹೇಳಿದ್ವಿ, ಯಾರಾದರೂ ನೀವು ಸ್ವಂತ ಬಿಸ್ನೆಸ್ ಮಾಡಂಗಿದ್ರೆ ಈಗ 8-10 ಲಕ್ಷ ಕೊಟ್ಟು ಅವ್ರು ಮಾಡೋಕ್ಕಾಗಲ್ಲ, ಇದರಲ್ಲೇ ಒಂದಿಷ್ಟು ನೀವು ತೊಗೊಂಡು ಬಿಸ್ನೆಸ್ ಮಾಡ್ಬೋದು ಅಂತ ಹೇಳಿದ್ರಿ.
ಹಾಂ ಸರ್, ಹೌದು. ಹಾಂ, ಅದು ಕೇಳಿದ್ದಾರೆ, ಒಂದು 5-6 ಜನ ಕಾಲ್ ಮಾಡಿದ್ದಾರೆ.
ಆ ಥರದ್ದು ಏನಾದರೂ ಬಂದಿದ್ದಾರಾ? ಹಾಂ,
ಪ್ರೊಸೀಜರ್ ಎಲ್ಲ ಹೇಳಿದ್ದೀನಿ, ಇನ್ನು ಅದು ಪ್ರೊಸೆಸಿಂಗಲ್ಲಿದೆ ಸರ್.
ಓಕೆ. ನಡಿ.
ತೊಗೊಳಕ್ಕೆ ರೆಡಿ ಇದ್ದಾರೆ. ಬಟ್ ಅವ್ರು ಫಸ್ಟ್ ಯೂಸ್ ಮಾಡಿ ಹೇಗಿದೆ ಅಂತ ನೋಡ್ಬಿಟ್ಟು ಎಲ್ಲ ತೊಗೊಂಡಿದ್ದಾರೆ, ಪ್ರಾಡಕ್ಟು ಹೇಗಿದೆ ಅಂತ ನೋಡ್ಬಿಟ್ಟು ನಾವು ತೊಗೊಳ್ತೀವಿ ಮೇಡಮ್ ಅಂತ ಹೇಳಿದ್ದಾರೆ.
ಓ, ನೀವು ಅದನ್ನೇ ಹೇಳಿದಿರಿ, ಮೊದಲು ಯೂಸ್ ಮಾಡಿ ನೀವು.
ಹೌದು, ಅವ್ರು ಯೂಸ್ ಮಾಡಿ ಆಮೇಲೆ ತಗೊಳ್ಬೇಕು.
ಓಕೆ, ಅವ್ರ ಕಸ್ಟಮರ್ಗೆ ಹೇಳೋದಕ್ಕೆ ಅನುಕೂಲ ಆಗ್ತದೆ.
ಹಾಂ ಹೌದು ಸರ್.
ಹಾಂ ಹಾಂ.
ನೋಡಿ ಇಲ್ಲಿ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲ ಜೀರಿಗೆ, ಕೊತ್ತಂಬರಿ
ಹಾಂ, ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ
ಇಷ್ಟು ಒಟ್ಟು ಎಟ್ಟಿಗೆ ಹಾಕೊಂಬಿಡೋದು. ಓಕೆ.
ಒಟ್ಟಿಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು.
ಸೂಪರ್. ಆಯ್ತು, ಮುಗ್ದೇ ಹೋಯ್ತಲ್ರಿ.
ಹಾಂ ಅಷ್ಟೇ.
ಹಾಂ ಹಾಂ
ಮತ್ತು ಇದ್ರ ಜೊತೆ ಸ್ವಲ್ಪ ಸಾಲ್ಟು ಹಾಕ್ಕೊಳ್ಳೋಣ.
ಹಾಂ ಹಾಂ.
ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ ನಾನು.
ಓಕೆ. ಹಾಂ, ಓಕೆ ಓಕೆ ಓಕೆ. ಹಾಂ, ಸೂಪರ್. ಹಾಂ,
ಇಷ್ಟೇನೆ. ಇದನ್ನ 5 ನಿಮಿಷ ಇಡಬೇಕು, 10 ನಿಮಿಷ ಇಡಬೇಕು, ಆ ಥರ ಏನೂ ಇಲ್ಲ, ಡೈರೆಕ್ಟಾಗಿ ಹಾಕ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ ದೋಸೆ.
ಹಾಂ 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 ಹಾಂ. ಚಟ್ನಿ ಯಾವ್ದು ಮಾಡ್ಬೋದು ಇದಕ್ಕೆ?
ಚಟ್ನಿ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಚಟ್ನಿ ಚೆನ್ನಾಗಿರುತ್ತೆ ಸರ್.
ಹಸಿರು ಮೆಣಸಿನ್ಕಾಯಿ.
ಹಸಿರು ಮೆಣಸಿನ್ಕಾಯಿ, ಕಡಲೆಕಾಯಿ, ಬೆಳ್ಳುಳ್ಳಿ ಹಾಕಿ ಚಟ್ನಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ, ಓಕೆ. ಚಟ್ನಿನೂ ಇಲ್ಲಪ್ಪ ಅಂದ್ರೆ ಎದ್ರಲ್ಲಿ ತಿನ್ಬೋದು? ಯಾವ್ದಾರ ಪೌಡ್ರ್ ಗಿೌಡ್ರು ಎಣ್ಣೆ ಗಿಣ್ಣೆ ಹಾಕೊಂಡು ತಿಂದ್ಬಿಡ್ಬೋದಾ? ಕಡಲೆ ಪುಡಿ.
ಡೈರೆಕ್ಟ್ ಹಾಗೆ ತಿನ್ನಕ್ಕೂ ಚೆನ್ನಾಗಿ ಬೇಯಿಸ್ಕೊಂಡು ಹಂಗೇನು ತಿನ್ಬಹುದು, ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ ದೋಸೆ, ಟೇಸ್ಟಿಯಾಗಿರುತ್ತೆ.
ಓ ಓ, ಇದು ಚಟ್ನಿ ಇಲ್ಲ ಅಂದ್ರೆ ನಡೆದೋಗುತ್ತೆ.
ನಡೆದೋಗುತ್ತೆ.
ಓ, ಎಮರ್ಜೆನ್ಸಿ.
ಎಮರ್ಜೆನ್ಸಿ.
ಓಕೆ, ಅದ್ಭುತ ರೀ. ಹಾಂ, ಏನಿದು?
ಮೆಣಸಿನ್ಕಾಯಿನ ಹುರ್ಕೋಬೇಕು, ಉಪ್ಪು ಸಾಂಬಾರು ಖಾರ.
ಉಪ್ಪು ಸಾಂಬಾರು ಖಾರ.
ಹಾಂ ಹೌದು,
ಹ್ಞೂ ಹ್ಞೂ. ಎಷ್ಟು ಒಣ ಮೆಣಸಿನ್ಕಾಯಿ?
ಹಾಂ ಹೌದು.
ಯಾವ್ದು ಮೇಡಮ್ ಇದು?
ಇದು ಹಾಳಾಗಲ್ಲ, ಗುಂಟೂರು ಮೆಣಸಿನ್ಕಾಯಿ.
ಗುಂಟೂರು ಮೆಣಸಿನ್ಕಾಯಿ ಹಾಕ್ಬೇಕಾ?
ಹೌದು, ಬ್ಯಾಡಗಿ ಹಾಕಂಗಿಲ್ಲ.
ಬ್ಯಾಡಗಿ ಗಿಡಿಗೆ ಹಾಕಂಗಿಲ್ಲ? ಹಾಂ,
ಮತ್ತು ಇದು ಖಾರ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಂಡ್ರೂ ಏನೂ ಆಗಲ್ಲ ಸರ್, ಹಾಳಾಗಲ್ಲ. ಒಂದು 15 ಡೇಸ್ವರೆಗೂ ಇಡಬಹುದು ಖಾರ.
ಹೌದಾ?
ಹೌದು
ಓಕೆ. ಹಾಂ ಹಾಂ. ಮನೇಲಿ ಒಂದು 4 ಜನ ಇದ್ದರೆ ಹಿಂಗೆ ಮಾಡಿ ಇಟ್ಕೊಂಡ್ಬಿಡೋದು.
ಹೌದು, ಉಪ್ಪು ಸಾಂಬಾರಿಗೆ ಮತ್ತು ಈ ಥರ ದೋಸೆಗಳಿಗೆ, ರೊಟ್ಟಿಗೆ ಯೂಸ್ ಆಗುತ್ತೆ.
ಹಾಂ, ಈಗ ಫ್ರಿಜ್ಜಲ್ಲೇ ಇಡ್ಬೇಕಾ ಅಥವಾ ಹೊರಗಡೆ ಇಟ್ಟರು?
ಹೊರ್ಗಡೆ ಅಂದರೆ ತುಂಬ ಜಾಸ್ತಿ ನೀರಾಗಿ ಕಾಡ್ಸ್ಕೊಬಾರ್ದು, ಅವಾಗ ಹೊರ್ಗಡೆನೂ 1 ವೀಕ್ವರೆಗೂ ಇಡ್ಬೋದು.
ಹಾಂ,
ಫ್ರಿಡ್ಜಲ್ಲಿ ಇಟ್ಟರೆ 15 ಡೇಸ್ವರೆಗೂ ಇಟ್ಕೊಳ್ಬೋದು.
ಆಗುತ್ತೆ.
ಆಗುತ್ತೆ.
ಮಸ್ತ್ ಆತಲ್ಲ. ಹಾಂ, ಓ, ಇಷ್ಟು ಹುರ್ಕೋಬೇಕಾ ಇದನ್ನ?
ಹಾಂ ಹೌದು, ಚೆನ್ನಾಗಿ ಹುರ್ಕೋಬೇಕು ಸರ್ ಸ್ವಲ್ಪ.
ಹ್ಞೂ. ಗುಂಟೂರು ಮೆಣಸಿನ್ಕಾಯಿ ಗೆಳೆಯರ, ಅಕ್ಕರ ತಂಗ್ಯಾರ ನೋಡ್ಕೊಂಬಿಡ್ರಿ, ಗೆಳೆಯರ ಅಲ್ಲ ಇದಕ್ಕೆ, ಹೌದಲ್ರಿ?
ಹೌದು.
ಹಾಂ, ಅಕ್ಕರ ತಂಗ್ಯಾರ ಅವರ. ನಾವು ಒಂದು ದಿವ್ಸ ಗಂಡ್ಮಕ್ಳು ಏನಾರ ಅಡುಗೆ ಮಾಡ್ಬೇಕಂದ್ರೆ ಅಡುಗೆ ಮನೆ ತುಂಬ ಸಾಮಾನು ಆಗ್ಬಿಡ್ತಾವಲ್ರಿ. ನಾನು ಒಂದೊಂದ್ಸಲ ನಮ್ಮ ಮನೆಗೆ ಈರಾಡಿ ಏನಾರ ಮಾಡಕ್ಕೆ ಹೋಗಿರ್ತೀನಿ ನಾನು. ನಮ್ಮ ಮನ್ಯಾಗ ನೀವು ಮಾಡೋದು ಬೇಡ, ಅಡುಗೆ ಮನೆ ತುಂಬ ಸಾಮಾನು ಮಾಡೋದು ಬೇಡ ಅಂತಾರೆ. ನಿಮ್ಮ ಮನ್ಯಾಗ ಹಂಗೇನಾರ ಹಾಕವನು?
ಅವ್ರು ಬರೋದೇ ಇಲ್ಲ ಸರ್.
ಅಡುಗೆ ಮನೆಗೆ ಬರೋದೇ ಇಲ್ಲ. ಹಾಂ,
ಬರ್ತಾರೆ ಅಪರೂಪಕ್ಕೆ, ದೋಸೆ ಒಂದು ಹಾಕ್ಕೊಡ್ತಾರೆ ಯಾವಾಗ್ಲಾದ್ರೂ. ಅವರು ತುಂಬಾ ನೀಟ್, ಅವರು ತುಂಬಾ.
ಹೌದಾ? ಕಲ್ಸಿರಿ ಹಂಗಾರೆ. ನಮ್ಗೆ ನೀಟಾಗಿ ಮಾಡಕ್ಕೆ ಬರಲ್ಲ ನೋಡ್ರಿ. ಹಾಂ, ನಾವು ಹಿಂಗೆ ಬೆಳೆದವ್ರಿಗೆ ನೀನು ಟೇಸ್ಟ್ ನೋಡಿ ಹೇಳಪ್ಪ ಅಂದರೆ, ಗೋಡಂಬಿ ದ್ರಾಕ್ಷಿ ಅಂದ್ರು ನಮ್ಗೆ ಭಾಳ ದೂರವು, ಇತ್ತಿತ್ಲ ಕಂಡಿವಿ ನಾವು ಅದನ್ನು.
ಓಕೆ,
ಹಾಗೆ ಅಡುಗೆಯಿಂದ ದೊಡ್ಡದು ಏನನ್ನ ಕತಿ ಇದೆ.
ನೋಡಿ.
ಓ, ಘಾಟ್ ಬರಕ್ಕೆ ಶುರು ಆತ್ರಿ.
ಹೌದು, ಹೀಗೆ ಹುರ್ಕೋಬೇಕು ಚೆನ್ನಾಗಿ. ಅದು ಇದು ಹಿಂದೆ ಹಿಂದೆ ಎಲ್ಲ ಈಗಲೇ ತೆಗೆದ್ಬಿಟ್ರೆ ತುಂಬಾ ಘಾಟ್ ಬಂದ್ಬಿಡುತ್ತೆ. ಅದಕ್ಕೆ ಫಸ್ಟ್ ಹಾಗೆ ಹುರ್ಕೊಂಡು ಆಮೇಲೆ ಅದನ್ನ ತಗೊಳ್ಬೇಕು.
ಹಾಂ, ಓ, ತುಂಬ ತೆಗಿಬಾರ್ದು.
ಹೌದು,
ಹ್ಞೂ, ಇದ್ರಾಗೂ ಏನೋ ಗುಟ್ಟೈತಲ್ಲಪ್ಪ, ನಾ ಹಾಕು ಮುಂದೆ ಅನ್ಕೊಂಡೆ ಯಾಕೆ ಹಿಂಗೆ ಮಾಡಕತ್ತಾರೆ ಇವರು ಅಂತ. ಹಾಂ, ಏ ಭಾರಿ.
ತುಂಬಾ ಘಾಟ್ ಆಗ್ಬಿಡುತ್ತೆ, ಉರಿಯಕ್ಕೆ ಆಗಲ್ಲ.
ಓಕೆ ಓಕೆ ಓಕೆ. ಹಾಂ,
ಸರ್, ಉಪ್ಪು ಸಾಂಬಾರ್ ಖಾರಕ್ಕೆ ಮೆಣಸಿನ್ಕಾಯಿನ ಚೆನ್ನಾಗಿ, ಹೌದು, ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಂಡಿದ್ದೀವಿ.
ಉಪ್ಪು ಸಾಂಬಾರು ಖಾರಕ್ಕೆ. ಹಾಂ ಹಾಂ,
ಆ್ಯಂಡ್ ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ ಸೊಪ್ಪು,
1.5 ಬೆಳ್ಳುಳ್ಳಿ,
1.5 ಬೆಳ್ಳುಳ್ಳಿ ಇಲ್ಲಿದೆ. ಹಾಂ,
ಸ್ವಲ್ಪ ಹುಣಸೆಹಣ್ಣು,
ಸ್ವಲ್ಪ ಹುಣಸೆ ಹಣ್ಣು. ಹಾಂ,
1 ಸ್ಪೂನ್ ಜೀರಿಗೆ,
1 ಸ್ಪೂನ್ ಜೀರಿಗೆ,
ಹಾಫ್ ಸ್ಪೂನ್ ಮೆಣಸು, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಾದರೆ ಸಾಕು.
ಇಷ್ಟಾದರೆ ಸಾಕು.
ಓಕೆ, ಉಪ್ಪು ಸಾರು ಖಾರ ರೆಡಿ.
ಹೌದು
ಓಕೆ, ಈಗ ಅಜ್ಜಿ ಕಾಲದ ಕಲ್ಲು ನೆನಪಿಸ್ತಾ ಇದ್ದೀರಿ, ಯಾರು ಬಳಸೋದೇ ಇಲ್ಲ ಇದನ್ನ.
ಹೌದು.
ನೀವಿನ್ನೂ
ನಾರ್ಮಲ್ ಆಗಿ ಉಪ್ಸಂಬಾರ್ ಖಾರಕ್ಕೆ ಯಾವಾಗಲೂ ಕಲ್ಲೇ ಬಳಸ್ತಾರೆ ಸರ್ ಆಲ್ಮೋಸ್ಟ್ ಎಲ್ಲರೂ.
ಹಾಂ ಹಾಂ ಹಾಂ
ತುಂಬ ಚೆನ್ನಾಗಿರುತ್ತೆ ಈ ಉಪ್ಸಂಬಾರ್ ಖಾರನ ಈ ಕಲ್ಲಲ್ಲಿ ಹರಿಯೋದ್ರಿಂದ.
ಓಕೆ.
ಬೇರೆ ಎಲ್ಲ ಮಿಕ್ಸಿನಲ್ಲೇ ಆಡಿಸಿದ್ರು ಈ ಖಾರ ಮಾತ್ರ ಕಲ್ಲಲ್ಲಿ ರುಬ್ಬೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್.
ಹ್ಞೂ, ರುಚಿ ಬರುತ್ತೆ.
ಹೌದು.
ಓಕೆ. ಅಲ್ಲ, ಕಲ್ಲು ಉಳಿಸ್ಕೊಂಡಿದ್ರಲ್ಲ, ಅದೇ ಖುಷಿ ನನಗೆ. ಹಾಂ, ಓಕೆ. ಇದನ್ನ ಹಾಕೊಂಬಿಡೋದ, ಕೊತ್ತಂಬರಿ ಹಾಕೊಂಬಿಡೋದೆ.
ಆಮೇಲೆ ಸೊಪ್ಪು, ಹೌದು, ಕೊತ್ತಂಬರಿ ಎಲ್ಲ ಹಾಕಿ ರುಬ್ಕೊಳ್ಳೋದು.
ಓ, ಎಲ್ಲ ಹಾಕಿ ಏನೇನು ತೊಗೊಂಡಿದ್ದೀವಿ ಎಲ್ಲ ಹಾಕಿ ರುಬ್ಕೊಳ್ಳೋದು.
ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು ಸರ್.
ಹಾಂ, ಓಕೆ. ಮಿಕ್ಸಿಗಾದ್ರೆ ಲಘು ಆಗುತ್ತೆ, ಇದ್ರಾಗ ಒಂಚೂರು ಲೇಟ್ ಆಗುತ್ತೆ, ಬಟ್ ರುಚಿ ಇರುತ್ತೆ.
ಲೇಟ್ ಆಗುತ್ತೆ, ಬಟ್ ರುಚಿ ಇರುತ್ತೆ,
ಓಕೆ,
ಆರೋಗ್ಯಕ್ಕೆ ಒಳ್ಳೇದು.
ಸೂಪರ್. ಓ, ಅದಕ್ಕೆ ಹಂಗೆ ಬರುತ್ತಪ್ಪ ಇದು. ಹಾಂ ಮೇಡಮ್ ಅವರೇ, ನುಣ್ಣಗಾಯ್ತಾ?
ಹಾಂ, ನುಣ್ಣಗಾಗಿದೆ ಸರ್. ಇವಾಗ ಇಷ್ಟಾದರೆ ಸಾಕು ನೋಡಿ.
ಹ್ಞೂ, ಏನು ಘಮ ಸ್ಮೆಲ್ ಬರ್ತಾ ಇದೆಯಪ್ಪ. ಹಾಂ, ಕಲರ್ ಮಸ್ತ್ ಐತ್ರಿ ಇದ್ರದ್ದು,
ಚೆನ್ನಾಗಿರುತ್ತೆ ಸರ್. ಹೌದು,
ಕಲರ್ ಭಾರಿ ಐತಪ್ಪ ಇದು. ಕೆಂಪು ಚಟ್ನಿ ಅಂತಾರೆ ಇದಕ್ಕೆ.
ಕೆಂಪು ಚಟ್ನಿ. ಹೌದು
ಅದಕ್ಕೆ ಕಲ್ಲಲ್ಲಿ ಅರಿಬೇಕು ಅಂದ್ರಿ ನೀವು ಅಲ್ಲ?
ಹೌದು, ಘಮ್ ಅಂತ ಇರುತ್ತೆ, ಚೆನ್ನಾಗಿರುತ್ತೆ ಸರ್ ಇದು.
ಹ್ಞೂ ಹ್ಞೂ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ಈ ಸ್ಮೆಲ್ ನೋಡಿದ್ರೆ ಗೊತ್ತಾಯ್ತು ನನಗೆ. ಅದ್ಭುತ. ತೋರ್ ಆಗಿದೆಯಾ?
ಆಗಿದೆ ಸರ್. ಹಾಂ, ಇಷ್ಟಾದರೆ ಸಾಕು.
ಓಕೆ, ಇದು ಕೂಡ ಬೇಗ ಆಯ್ತು ರೀ.
ಎತ್ಕೊಳ್ಬೋದು. ಹಾಂ,
ಹಾಂ, ಟೈಮ್ ಏನು ಹಿಡಿಯಲ್ಲ ಇದು. ಓಕೆ, ಬೆಲ್ಲ ಗಿಲ್ಲ ಏನೂ ಹಾಕಂಗಿಲ್ವಾ?
ಇಲ್ಲ ಇಲ್ಲ ಸರ್, ಏನು ಹಾಕೋಗೆ
ಏನೂ ಹಾಕಂಗಿಲ್ಲ, ಬಟ್ ನೀರಾಗೆ. ಹಾಂ, ಓಕೆ, ಒಂದು ಸ್ವಲ್ಪ.
ತುಂಬ ಜಾಸ್ತಿ ನೀರು ಬೇಡ, ಒಂದು ಸ್ವಲ್ಪ.
ಹಾಂ, ಉಪ್ಪು ಹಾಕ್ಕೊಂಡಿದ್ದೀರಿ ಇದಕ್ಕೆ.
ಹಾಂ, ಉಪ್ಪು ಹಾಕ್ಕೊಂಡಿದ್ದೀನಿ.
ಓಕೆ,
ಸಾಂಬಾರು ಏನಾದರೂ ಮಾಡಿದರೆ ಇದಕ್ಕೆ ನೀರು ಹಾಕ್ಕೊಂಡು ಎತ್ಕೊಂಡು ಸಾಂಬಾರಿಗೆ ಹಾಕ್ಕೊಳ್ಬೋದು, ಉಪ್ಪು ಸಾಂಬಾರಿಗೆ.
ಇದನ್ನ ಹಾಕೋಬೋದಾ?
ಹೌದು, ಉಪ್ಪು ಸಾಂಬಾರಿಗೆ ಅದು ವೇಸ್ಟ್ ಆಗಲ್ಲ.
ಹಾಂ ಹಾಂ, ಬಟ್ ಅದು ವೇಸ್ಟ್ ಆಗಲ್ಲ ಹಂಗಾರೆ. ಸೂಪರ್.
ನಾವು ಜಾಸ್ತಿ ರೊಟ್ಟಿಗೆ ಖಾರ ತುಪ್ಪನ ಯೂಸ್ ಮಾಡೋದ್ರಿಂದ ಬೇಗ ಖಾಲಿ ಆಗುತ್ತೆ ಖಾರ.
ಹೌದಾ? ಎಲ್ಲದಕ್ಕೂ ಈ ಖಾರ ಇರೋದ ನಿಮ್ಗೆ ಊಟಕ್ಕೆ ಭಾರಿ ಆತಲ್ಲ.
ಹೌದು. ಓಕೆ, ಹಾಕೋಣ ಸರ್ ದೋಸೆ.
ಹಾಂ, ಇದು ಕಾದಿದೆಯಾ?
ಹಾಂ, ಇದೆ, ಇನ್ನೂ ಹಚ್ಚಿಲ್ಲ.
ಇನ್ನೂ ಹಚ್ಚಿಲ್ಲ. ಓಕೆ ಓಕೆ ಓಕೆ, ಸ್ವಲ್ಪ ಹೊತ್ತು ಕಾಯಬೇಕು ಹಂಗಾರೆ, ಕಾಯ್ಲಿ.
ಹಾಂ, ಒಂದು ಸ್ವಲ್ಪ ಹೊತ್ತು ಕಾಯ್ಬೇಕು. ಓಕೆ.
ಇದು ನೆಂದಂಗೆ ಆಗುತ್ತೆ ಒಂಚೂರು.
ಹೌದು
ಮತ್ತು ಈಗ ಡಿಜಿಟಲ್ ಮಾಧ್ಯಮದ ಬಗ್ಗೆ ಕೂಡ ಮಾತಾಡ್ತಾ ಇದ್ವಿ ಆ ವಿಡಿಯೋದಲ್ಲಿ, ಎಷ್ಟು ಸಪೋರ್ಟ್ ಮಾಡುತ್ತೆ, ಏನು ಮಾಡುತ್ತೆ, ಹೇಗೆ ಅಂತ.
ಹೌದು
ಮೊದಲು ನೀವು ಎಲ್ಲಿ ಮಾಡಿಸಿರ್ಲಿಲ್ಲ ಯೂಟ್ಯೂಬಲ್ಲಿ ಅಂತ ಹೇಳಿದ್ರಿ, ಮಾಡಿಸಿದ ಮೇಲೆ ಏನು ಅನ್ನಿಸ್ತು?
ಹೌದು.
ಆಕ್ಚುಲಿ ರಿಯಲ್ ಮಾರ್ಕೆಟಿಂಗ್ ಇವಾಗ ಆಗ್ತಾ ಇದೆ ಸರ್, <laughs> ತುಂಬಾ ಚೆನ್ನಾಗಿ ಆಗ್ತಾ ಇದೆ ತುಂಬಾ.
ಹಾಂ, ಓಕೆ.
ಯಾಕೆಂದ್ರೆ ಎಲ್ಲರಿಗೂ ತಲುಪೋದು ತುಂಬಾ ಇಂಪಾರ್ಟೆಂಟು. ಯಾರಿಗೂ ಗೊತ್ತಿರೋದಿಲ್ಲ, ನಾವೇನೋ ಮಾಡ್ತಾ ಇದೀವಿ ಏನೋ ಮಾಡ್ತಾ ಇದೀವಿ ಅಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಎಲ್ರಿಗೂ ಗೊತ್ತಾದಾಗ್ಲೇನೆ ಅವ್ರು ತಗೊಳ್ಳೋದಕ್ಕೆ ಸಾಧ್ಯ ಅಂಡ್ ಯೂಸ್ ಮಾಡಿ ಒಂದು ಕಮೆಂಟ್ ಅಥವಾ ಏನು ಅವ್ರದ್ದು ಏನಿದೆ ಅದನ್ನ ಹೇಳೋದಕ್ಕೆ ಸಾಧ್ಯ.
ಹ್ಞೂ
ಇವಾಗ ನಿಮ್ ಕಡೆಯಿಂದ ತುಂಬಾ ಲಕ್ಷಾಂತರ ಜನಕ್ಕೆ ಗೊತ್ತಾಗಿದೆ.
ಹ್ಞೂ ಹ್ಞೂ
ಅದ್ರಲ್ಲಿ ತುಂಬಾ ಜನ ಬಂದಿದ್ದಾರೆ, ತುಂಬಾ ಜನ ಇವತ್ತು ಕಾಲ್ ಮಾಡಿದ್ದಾರೆ, ಇನ್ನ ಕೆಲವ್ರು ಜನ ನಾಳೆ ಕಾಲ್ ಮಾಡೇ ಮಾಡ್ತಾರೆ, ಆ ಕಾನ್ಫಿಡೆಂಟ್ ಇದೆ.
ಓಕೆ ಓಕೆ, ಡೈಲಿ ಕಾಲ್ ಬರ್ತಾನೆ ಇರುತ್ತೆ.
ಇವಾಗ ಡೈಲಿ ಮಿನಿಮಮ್ ಅಂದ್ರೂ ಒಂದು 20 ಕಾಲ್ಸ್ ಆದ್ರೂ ಬರುತ್ತೆ.
ಓಕೆ ಓಕೆ, ಹಾಂ
ಡೈಲಿ ಬರ್ತಾ ಇದೆ. ಒಳ್ಳೆ ಚೆನ್ನಾಗಿದೆ ಸರ್ ರೆಸ್ಪಾನ್ಸ್. ಆಕ್ಚುಲಿ ಫಸ್ಟ್ ಯೂಟ್ಯೂಬಲ್ಲಿ ಬಿಟ್ಟು ಇಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಹಾಂ, ಇಲ್ಲ ನೀವು ಚೆನ್ನಾಗಿ ಮಾತಾಡಿದ್ರಿ ಅಲ್ಲ.
Thank you sir.
ಆಮೇಲೆ ಅನುಭವ ಇದೆಯಲ್ಲ, ಬರೀ ಪ್ರಾಡಕ್ಟ್ ಬಗ್ಗೆ ಮಾತಾಡಿದ್ರೆ ಅದು ಬೇರೆ, ಬಟ್ ನೀವು ನಿಮ್ಮ ಜೀವನಾನುಭವ ಹಂಚ್ಕೊಂಡಿದ್ರಿ, ಹಾಂ, ಎಲ್ಲದನ್ನು ಮಾತಾಡಿದ್ವಿ ಅಲ್ವಾ?
ಹಾಂ ಸರ್, ಹೌದು
ಹಾಗಾಗಿ ಆ ಥರದ್ದೇ ಆಗೋದು ಬೆಟರ್. ಒಂದು ನನಗೂ ಧೈರ್ಯ ಏನು ಬಂತು ಅಂದರೆ, ಹೆಣ್ಮಕ್ಳು ಹೊರಗಡೆ ಬಂದು ಮೊದಲು ಶುರು ಮಾಡಬೇಕು ಅಲ್ವಾ?
ಹೌದು ಸರ್, ಮೊದಲು ಮಾಡಬೇಕು, ಮಾಡಲೇಬೇಕು ಅನ್ನೋ ಛಲ ಇದ್ರೆ ಅದು ಹಾಗೇ ಆಗುತ್ತೆ,
ಹ್ಞೂ ಹ್ಞೂ ಆಗುತ್ತೋ ಇಲ್ವಾ ಅಂದರೆ ಏನೂ ಆಗಲ್ಲ.
ಏನೂ ಆಗಲ್ಲ.
ಹಾಂ,
ನೋಡಿ ಸರ್, ಈ ಕನ್ಸಿಸ್ಟೆನ್ಸಿ ಇದ್ರೆ ಓಕೆ.
ಹೆಂಗದ? ಇಷ್ಟು ಇಷ್ಟು ಬರ್ಬೇಕಾ?
ಹ್ಞೂ
ಓಕೆ ಓಕೆ, ಹಾಂ,
ಈಗ ಹಾಕೋಣ. ಸ್ವಲ್ಪ ಎಣ್ಣೆ ಹಚ್ಕೊಂಡು
ಓಕೆ. ಹಾಂ, ತವಾ ಯಾವುದಿದ್ರು ನಡೀತದ?
ತವ ಯಾವುದಿದ್ರು ದೋಸೆ ತವ ಇರಬೇಕು.
ಓಕೆ, ಹಾಂ,
ಉರಿ ಕಡಿಮೆ ಮಾಡ್ಕೊಂಡು ಹಾಕ್ಬೇಕು ಸರ್ ಯಾವಾಗಲೂ.
ಉರಿ ಕಡಿಮೆ ಮಾಡ್ಕೊಂಡು ಹಾಕೋಬೇಕಾ?
ಹೌದು, ಯಾವುದೇ ದೋಸೆ ಹಾಕಿದ್ರು ಹಾಗೆ ಉರಿ ಕಡಿಮೆ ಮಾಡಿಕೊಂಡೇ ಹಾಕಬೇಕು.
ಓಕೆ, ಹಾಂ, ಹೌದಾ? ಓಹೋ ಹೋ, ಹಾಂ, ಜಾಸ್ತಿ ತೀಡಂಗಿಲ್ಲ ಇದನ್ನು, ಸ್ವಲ್ಪ ದಪ್ಪನೇ ಇರಬೇಕಲ್ವಾ?
ಇಲ್ಲ, ದಪ್ಪ ಇರಬೇಕು. ಹಾಂ
ಹಾಂ, ಓಕೆ ಓಕೆ ಓಕೆ. ಹ್ಞೂ,
ಹಾಂ, ಉರಿ ಜಾಸ್ತಿ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು.
ಹಾಂ ಹಾಂ ಹಾಂ, ಸ್ವಲ್ಪ ಎಣ್ಣೆ.
ಹಾಂ, ಸ್ವಲ್ಪ ಎಣ್ಣೆ ಇಷ್ಟೇ ಸರ್, 5 ನಿಮಿಷದೊಳಗಡೆನೆ ಆಗುತ್ತೆ.
ಹ್ಞೂ, 5 ನಿಮಿಷದ ದೋಸೆ, ದಿಢೀರ್ ದೋಸೆ. ನನಗೆ ಆಶ್ಚರ್ಯ ಆಗೋಯ್ತಪ್ಪ. ಹಾಂ, ಕರೆ ಅಂದರೆ ಎಷ್ಟು ನಿಮಿಷ ಆಗಿದೆ ಗೊತ್ತೇನ್ರಿ? ಎಲ್ಲ ಸೇರಿ 9 ನಿಮಿಷ ಆಗಿದೆ, ಎಲ್ಲ ಸೇರಿ
ಎಲ್ಲ ಸರಿ ಎಕ್ಸ್ಪ್ಲೇನ್ ಮಾಡಿದ್ದು ಸೇರಿ ಮಾಡ್ತೀವಿ ಅಂದರೆ ಡೈರೆಕ್ಟಾಗಿ 5 ನಿಮಿಷದಲ್ಲಿ ಮಾಡಿಬಿಡ್ಬೋದು.
5 ನಿಮಿಷ ಅಷ್ಟೇ ಆಗುತ್ತೆ. ಓಕೆ, ಸೂಪರ್. ಹಾಂ, 5 ನಿಮಿಷದ ದೋಸೆ. ಓಕೆ ಅಲ್ವಾ?
ಹೆಲ್ದಿ ಕೂಡ ಇದೆ ಸರ್ ಇದು ದೋಸೆ. ಹಾಂ ಹೌದು,
ಹಾಂ, ನಿಮ್ಮ ಪ್ರಾಡಕ್ಟಲ್ಲಿ ಕೂಡ ನಿಮ್ಮ ಇದರಲ್ಲಿ ಸೀರಿಯಲ್ ಮಾಡ್ಬೋದಲ್ಲ?
ಹಾಂ ಖಂಡಿತ ದೋಸೆ ಮಾಡ್ಬೋದು ಸರ್. ಇದೇ ಥರ ಇದ್ರ ಜೊತೆ ಅದನ್ನ ಮಿಕ್ಸ್ ಮಾಡಿ ಮಾಡ್ಬೋದು, ಇಲ್ಲ ಅದನ್ನೇ ಡೈರೆಕ್ಟ್ ನಾವು ಇವಾಗ ಏನೇನು ತೋರಿಸ್ತೆ ಅದೇ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಸೇಮ್ ಕನ್ಸಿಸ್ಟೆನ್ಸಿನಲ್ಲಿ ಕಲಸಿ ಇದೇ ಥರ ಚೆನ್ನಾಗಿ ಸ್ವಲ್ಪ ಸಣ್ಣದಾಗಿ ಬೇಯಿಸ್ಕೊಳ್ಬೇಕು ಅದನ್ನ.
ಹ್ಞೂ. ಓ, ಹುಡುಗರು ಕುಡಿಯಲ್ಲ ಅಂದರೆ ದೋಸೆ ಈಗ
ದೋಸೆ ಮಾಡ್ಕೊಂಡು ತಿನ್ಬಹುದು ಮಕ್ಕಳು. ಮತ್ತೆ ಕೆಲವ್ರು ಮಕ್ಕಳು ಸರಿ ಹಿಟ್ಟು ತಿನ್ನಲ್ಲ ಅಂತ ಹೇಳ್ತಿರ್ತಾರೆ, ಮಕ್ಳಿಗೆ ಕೂಡ ದೋಸೆ ಮಾಡ್ಕೊಡ್ಬಹುದು, ಅವ್ರು ತಿಂತಾರೆ.
ಹಾಂ, ಓಕೆ, ಅಂದರೆ ಅವ್ರಿಗೆ ಹೇಳಲೇಬಾರ್ದು ನೀವು ಇದನ್ನ ಹಾಕಿದೀವಿ ಅಂತ.
ಹೌದು, ಇಲ್ಲ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸರ್. ಸ್ವಲ್ಪ ಸಾಲ್ಟ್ ಹಾಕಿ ದೋಸೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಸರ್.
ಹೌದಾ? ಈಗ ಇದೇ ಹಿಟ್ಟಿಗೆ ಅದನ್ನ 2 ಸ್ಪೂನ್ ಬೆರೆಸಿದ್ರೆ ಆಯ್ತು.
ಖಂಡಿತ ಮಾಡ್ಬೋದು.
ಓಕೆ ಓಕೆ ಓಕೆ, ಅದ್ಭುತ. ಹಾಂ
ಈ ಥರ ಬರುತ್ತೆ, ಎಲ್ಲೂ ಅಂಟ್ಕೊಳ್ಳಲ್ಲ, ಕಚ್ಕೊಳ್ಳಲ್ಲ, ಈಸಿಯಾಗಿ ಬರುತ್ತೆ. ರವೆ ದೋಸೆ ಕೆಲವ್ರು ಮಾಡೋದಕ್ಕೆ ತುಂಬಾ ಕಷ್ಟ ಪಡ್ತಾರೆ, ಏನು ಇಲ್ಲ, ಈಸಿಯಾಗಿ ಬರುತ್ತೆ.
ಹಾಂ ಓಕೆ ಹಾಂ ಓಕೆ.
ಟೇಸ್ಟು ಚೆನ್ನಾಗಿರುತ್ತೆ ತುಂಬ.
ಹ್ಞೂ. ಆಮೇಲೆ ಇಂಥವೆಲ್ಲ ಹೋಟ್ಲಲ್ಲಿ ಸಿಕ್ಕಲ್ಲ, ನಾವೇ ಮಾಡ್ಕೊಂಡು ತಿನ್ಬೇಕು ಇವನ್ನ.
ಹೌದು, ಮನೇಲಿ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ.
ಓಕೆ. ಹಾಂ, ಮೆತ್ತಗಿರುತ್ತಾ ಇದೆ?
ಹಾಂ ಸರ್, ಮೆತ್ತಗಿರುತ್ತೆ.
ಏನು ಹಾರ್ಡ್ ಇರುತ್ತಾ?
ಇಲ್ಲ, ಹಾರ್ಡ್ ಇರಲ್ಲ, ಮೆತ್ತಗಿರುತ್ತೆ ಇದು.
ಓಕೆ. ಓ, ಅಲ್ಲೆಲ್ಲಲ್ಲೇ.
ರಾಗಿ ದೋಸೆ ಆದರೆ ಹಾರ್ಡ್ ಇರುತ್ತೆ, ಇದು ಹಾರ್ಡ್ ಇರಲ್ಲ, ಮೆತ್ತಗೆ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ.
ಹಾಂ ಹಾಂ ಓಕೆ,
ಒಂದು 2 ನಿಮಿಷ 3 ನಿಮಿಷ ಬೇಯಿಸಿದ್ರೆ ಆಗುತ್ತೆ.
ಆಯಿತು.
ರೆಡಿ ಇದೆ ಇವಾಗ, ಅದು ಸರ್ವ್ ಮಾಡ್ಕೋಬೋದು.
ಓಕೆ, ಸೂಪರ್. ಹೇಳಿ ಮೇಡಮ್, ದೋಸೆ ಜೊತೆಗೆ?
ಬಿಸಿ ಬಿಸಿ ಇರ್ಬೇಕು ಸರ್ ದೋಸೆ, ತುಂಬ ಚೆನ್ನಾಗಿರುತ್ತೆ.
ಹಾಂ.
ಬಿಸಿ ಬಿಸಿ ದೋಸೆಗೆ 1 ಸ್ಪೂನ್ ಖಾರ ಮತ್ತು ಅದ್ರ ಮೇಲೆ ತುಪ್ಪ ಹಾಕೊಂಡು ದೋಸೆ ಬಿಸಿ ಇರಬೇಕು, ತುಂಬ ಚೆನ್ನಾಗಿರುತ್ತೆ, ತಿಂದರೆ ಅದ್ಭುತವಾಗಿರುತ್ತೆ.
ಹಾ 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 ಹಾ, ಅಲ್ಲೆಲ್ಲೆಲ್ಲೆಲ್ಲೆ. ಹಾಂ, ಅದ್ಭುತ ಇದು.
ಆ ಥರ.
ಬಿಸಿ ದೋಸೆಗೆ ಏನು ಖಾರ ಇದು?
ಉಪ್ಪು ಸಾಂಬಾರ್ ಖಾರ ತುಪ್ಪ.
ಬಿಸಿ ದೋಸೆ, ಉಪ್ಪು ಸಾಂಬಾರು, ಖಾರ, ತುಪ್ಪ. ಆ ಹಾ ಹಾ, ಬೆಳಗಿನ ಜಾವ ಆಗಲಿ ಸಾಯಂಕಾಲ ಆಗಲಿ ಯಾವಾಗಾರು ತಿನ್ಬೋದು ಇದನ್ನ.
ಹಾಂ ಹೌದು
ಅದ್ಭುತ. ಮನೆಯಲ್ಲೇ ಮಾಡಿ ಬರೀ ಕೇವಲ 5 ನಿಮಿಷ.
ಹೌದು,
ನಮ್ಮ ವೀಕ್ಷಕರಿಗೆ ಉಪ್ಪು ಸಾಂಬಾರು ಖಾರ ಜೊತೆಗೆ ದೋಸೆ ದಿಢೀರ್ನೆ ಮಾಡುವಂಥದ್ದು ತೋರಿಸಿದ್ರಿ, ಭಾಳ ಖುಷಿ ಆಯಿತು ನನಗೆ.
ದೋಸೆ.
ಮತ್ತೆ ಇನ್ನೊಂದ್ಸಲ ಮೀಟ್ ಮಾಡಿದ್ದು ಖುಷಿ ಆಯಿತು. ನಿಮಗೇನು ಅನಿಸ್ತು?
ಹಾಂ ಖಂಡಿತ ಸರ್, ನನಗೂ ಅಷ್ಟೇ ದಿಢೀರ್ನೆ ಬಂದ್ರಿ, ತುಂಬ ಖುಷಿ ಆಯಿತು.
ಹ್ಞೂ
ತುಂಬ ಒಂದು ಸಡನ್ ಆಗಿ ಮಾಡ್ತಾ ಇದ್ವಿ, ತೋರಿಸ್ದೆ ದೋಸೆ, ನೀವು ಬಂದಿದ್ದಂತೂ ತುಂಬ ಖುಷಿ ಆಯಿತು ಸರ್.
ಹ್ಞೂ ಹ್ಞೂ
Thank you sir, ಹೀಗೆ ಬರ್ತಾ ಇರಿ.
ಹ್ಞೂ.
ಓಕೆ.
ಈಗ ಇನ್ನೊಂದ್ಸಲ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಖಂಡಿತ ಈಗ ನಿಮ್ಮ ಒಂದು ಯೂಟ್ಯೂಬಿಂದ ಹಾಕಿರೋದ್ರಿಂದ ತುಂಬಾ ಜನ ತಗೊಂಡು ಯೂಸ್ ಮಾಡಿ ಒಳ್ಳೆ ಒಂದು ಫೀಡ್ಬ್ಯಾಕ್ನ ಕೊಡ್ತಾ ಇದ್ದಾರೆ. ಅದು ತುಂಬಾ ಖುಷಿ ಇದೆ ನಮಗೆ.
ಹ್ಞೂ.
Thank you. ನಮಗೆ ಈ ತರ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಬಂದಾಗಲೇ ನಮಗೆ ನಮ್ಮ ಪ್ರಾಡಕ್ಟ್ ಮೇಲೆ ಇನ್ನೂ ಹೆಮ್ಮೆ ಜಾಸ್ತಿ ಆಗುತ್ತೆ. ಇವಾಗಂತೂ ತುಂಬಾ ಅದು ಜಾಸ್ತಿ ಆಗಿದೆ ಸರ್, ತುಂಬಾ ಖುಷಿ ಇದೆ.
ಹೋದ ವಿಡಿಯೋದಲ್ಲಿ ಗೊತ್ತಿದೆ, ಆದರೂ ಇನ್ನೊಂದ್ಸಲ ನಿಮ್ಮ ಪ್ರಾಡಕ್ಟ್ ಹೆಸರು ಹೇಳ್ಬಿಡಿ.
Mysiri Mysura Siri sprouted millets and multigrain health mix, natural product.
Health mix.
ಹೌದು,
ಹೌದಾ? ಓಕೆ, ಬೆಳಗ್ಗೆ ಮಾಡ್ಕೊಂಡು ಕುಡಿಬೋದು.
ಬೆಳಿಗ್ಗೆ ಅಂಡ್ ಸಾಯಂಕಾಲ ಮಾಡ್ಕೊಂಡು ಗಂಜಿ ತರ ಮಾಡ್ಕೊಂಡು ಕುಡಿಬಹುದು, ದೋಸೆ ಮಾಡಬಹುದು, ಮುದ್ದೆನೂ ಮಾಡಬಹುದು.
ಹಾಂ ಹಾಂ, ಮುದ್ದೆನೂ ಮಾಡ್ಬೋದು. ಬಟ್ ದೋಸೆ ಮುದ್ದೆ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ.
ಜಾಸ್ತಿ ಬೇಕಾಗತ್ತೆ,
ಅದೇ ಹಿಟ್ಟಲ್ಲಿ ಇದನ್ನ 2 ಸ್ಪೂನ್ ಸೇರಿಸ್ಕೊಂಬಿಡಿ.
ಮಾಡ್ಕೊಳ್ಬೋದು.
ಆಮೇಲೆ ಇನ್ನೊಂದು ಹೇಳ್ತಾ ಇದ್ರಿ ಮಾತಾಡ್ತಾ, BP sugar ಅವ್ರಿಗೆ ರಿಸಲ್ಟ್ ಗೊತ್ತಾಗಿದೆ, ತುಂಬ ಜನ ಅದು ಕಡಿಮೆ ಆಗಿದೆ ಅಂತ ಹೇಳ್ತಿದ್ರಿ.
ಹೌದು ಸರ್, ಕಂಟ್ರೋಲಿಗೆ ಖಂಡಿತ ಅದು ಕಂಟ್ರೋಲಿಗೆ ಬಂದಿದೆ. ಪೂರ್ತಿ ಹೊರಟೋಗುತ್ತೆ ಅಂದ್ರೆ ಅಂತ 100% ಸುಳ್ಳು, ಬಟ್ ಕಂಟ್ರೋಲ್ ಅಲ್ಲಿ ಇರುತ್ತೆ, ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ, ಒಳ್ಳೆ ಇಮ್ಯುನಿಟಿ ಪವರ್ ಡೆವಲಪ್ ಆಗುತ್ತೆ.
ಹ್ಞೂ, ಕಂಟ್ರೋಲ್. ಹಾಗಾಗಿ ನಿಮ್ಗೆ ಆ ಥರದ್ದು ಫೀಡ್ಬ್ಯಾಕ್ ಬಂದಿದೆ.
ಆಗಿದೆ, ಒಳ್ಳೆ ರಿಸಲ್ಟ್ ಬಂದಿದೆ ಸರ್, ಫೀಡ್ಬ್ಯಾಕ್ ಬಂದಿದೆ.
ಹ್ಞೂ, ಓಕೆ. ನಿಮ್ಮ ಇದನ್ನ ತರಿಸ್ಬೇಕಂದ್ರೆ ಇನ್ನೊಂದ್ಸಲ ನಿಮ್ಮ ಅಡ್ರೆಸ್ಸು ಫೋನ್ ನಂಬರ್ ಹೇಳ್ಬಿಡಿ.
ಅಡ್ರೆಸ್ ಬಂದು ಬನಶಂಕರಿ 6th stage. ನಮ್ಮ ಫೋನ್ ನಂಬರಿಗೆ ಕಾಲ್ ಮಾಡಿದ್ರೆ ಹೋಮ್ ಡೆಲಿವರಿ ಇದೆ, ಫ್ರೀ ಹೋಮ್ ಡೆಲಿವರಿ ಇದೆ.
ಹ್ಞೂ,
9071001510 ನನ್ನ ಫೋನ್ ನಂಬರ್. ಈ ಫೋನ್ ನಂಬರಿಗೆ ಕಾಲ್ ಮಾಡಿದ್ರೆ ನಿಮಗೆ ಹೋಮ್ ಡೆಲಿವರಿ ಸಿಗುತ್ತೆ.
ಓಕೆ
ಅಥವಾ ನಮ್ಮ ವೆಬ್ಸೈಟಲ್ಲಿ ಕೂಡ ಹೋಗಿ ನೀವು ಆರ್ಡರ್ನ ಪ್ಲೇಸ್ ಮಾಡಬಹುದು.
ಓಕೆ.
ಈಗ ಯುಗಾದಿ ಒಳಗಡೆ ಬರೋರಿದ್ರೆ
ಯುಗಾದಿ ಒಳಗಡೆ ಬರೋರಿದ್ರೆ ಖಂಡಿತ ಅದು ಆಫರ್ ಇದೆ.
ಇನ್ನೂ ಆಫರ್ ಇದೆ.
ಹೌದು.
ಏನದು ಆಫರ್ ಹೇಳ್ಬಿಡಿ.
1 kg millets health mix powder ಜೊತೆ 300 gram of organic jaggery, ಅದು ಕೂಡ ತುಂಬಾ ಚೆನ್ನಾಗಿದೆ, ಅದನ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
Okay, thank you madam, thank you. ನಮ್ಮ ವೀಕ್ಷಕರು ಅದನ್ನು ತರಿಸ್ಕೊಳ್ಳಿ, ನಿಮ್ಮ ರುಚಿ ರುಚಿಯಾದ ದೋಸೆ ಮತ್ತು ಖಾರ ಮಾಡ್ಕೊಂಡು ತಿನ್ನಲಿ ಅವರು ಅಂತ ಹೇಳ್ತಾ.
Thank you sir, ನಿಮಗೂ thank you so much.
Okay, thank you ಗೆಳೆಯರೇ. ಬರ್ತೀನಿ ನಾನು ಇನ್ನೊಂದು ರೆಸಿಪಿ ಜೊತೆಗೆ ಬಂದಿದ್ದೆ ಮತ್ತು ಮೇಡಮ್ ಅವ್ರನ್ನ ಮಾತಾಡ್ಸಿದ್ದೀನಿ. ಒಳ್ಳೇದಾಗಲಿ ಮೇಡಮ್ ಅವ್ರದ್ದು ಮಿಲೆಟ್ಸ್ ಖರೀದಿ ಮಾಡಿ ಮತ್ತು ಅವ್ರ ಅಡುಗೆ ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿಂದು ಹೆಂಗಿತ್ತು ಅಂತ ಹೇಳಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.